Hi friends, good afternoon ಎಲ್ಲರಿಗೂ. Welcomes to Gagan Ganga channel. ಯಾರೆಲ್ಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಬೇಕು. ಇಲ್ಲಿ ನಾನು ಇವತ್ತು ಮನೆಯಲ್ಲಿ ಒಬ್ಬಳೇ ಇದ್ದೆ. ನಮ್ಮ ಯಜಮಾನ್ರು ಹೊರಗಡೆ ಹೋಗಿದ್ದರು ಕೆಲಸಕ್ಕೆ. ಇವತ್ತು ಬರೋದು ಸಂಜೆನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ನಾನು ಮನೆಯಲ್ಲಿ ಸಾರ ಏನು ಮಾಡೋದು, ಈವ್ನಿಂಗ್ ಮಾಡಿದ್ರಾಯ್ತು ಅವ್ರಿಗೆ. ಈಗ ಸ್ವಲ್ಪ ಒಂದು ಈರುಳ್ಳಿ ಮತ್ತು ಒಂದು ಟಮಾಟೆ ಕಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಮಸಾಲೆ ರೈಸ್ ಮಾಡಿಬಿಡ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಒಬ್ರ ಸಮ್ ಮತ್ತೆ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಕಟ್ ಮಾಡ್ಕೋತಿದ್ದೀನಿ. ನನ್ನ ಮಗ ಪಿಕ್ನಿಕ್ಕಿಗೆ ಹೋಗಿದ್ದ, ಅದಕ್ಕಾಗಿ ನನ್ನ ಮಗಳದ್ದು ಹಾಲಿಡೇ ಇತ್ತು, ಮನೆಯಲ್ಲೇ ಇದ್ಲು. ಇಲ್ಲಿ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಅದಕ್ಕೆ ನಾನು ಒಂದು ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದಿಷ್ಟು ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡೆ. ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಹಾಕ್ಕೊಂಡು ಫ್ರೈ ಮಾಡಿದೆ. ಮಾಡಿಂದ ಹಸಿ ಬಟಾಣಿ ಇತ್ತು ಫ್ರೆಂಡ್ಸ್, ಹಸಿ ಬಟಾಣಿ ಹಾಕ್ಕೊಂಡು ಮತ್ತು ಅದನ್ನು ಫ್ರೈ ಮಾಡಿಕೊಂಡು ಮತ್ತು ಟೊಮೊಟೊ ಹಾಕ್ಕೊಂಡೆ. ಹಾಕ್ಕೊಂಡು ಫ್ರೈ ಮಾಡಿ ಸ್ವಲ್ಪ ಉಪ್ಪು ಉದುರಿಸಿ ಒಂದು ಪ್ಲೇಟ್ ಮುಚ್ಚಿ ಒಂದು ಅದರಲ್ಲೇ ಉಗಾರಲ್ಲೇ ಬೇಯಲಿ ಅಂತ ಹೇಳ್ಬಿಟ್ಟು ಒಂದು 2 ಮಿನಿಟ್ಸ್ ಬಿಟ್ಟೆ. ಬಿಟ್ಟಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆ ಖಾರ ಪುಡಿ ಹಾಕ್ಕೊಂಡೆ. ನಾನು ಸ್ವಲ್ಪ ಖಾರ ತಿನ್ನೋದು ಜಾಸ್ತಿ, ಅದಕ್ಕಾಗಿ ಮಸಾಲೆ ಖಾರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಾಡ್ಕೊಂಡಿಂದ ಏನು ಅಕ್ಕಿ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟು ಅಕ್ಕಿ ಬೇಳೆ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿದೆ ಫ್ರೆಂಡ್ಸ್. ಮಿಕ್ಸ್ ಮಾಡಿ 5 ಗ್ಲಾಸ್ ನೀರು ಹಾಕ್ಕೊಂಡೆ ಫ್ರೆಂಡ್ಸ್. ಯಾಕಂದರೆ ಬೇಳೆನೂ ಇತ್ತು, ಅದಕ್ಕಾಗಿ 1 ಗ್ಲಾಸ್ಗೆ 2 ಗ್ಲಾಸ್ ಹಾಕಬೇಕು. ಮತ್ತು ಬೇಳೆನೂ ಇರೋದ್ರಿಂದ 1 ಗ್ಲಾಸ್ ಎಕ್ಸ್ಟ್ರಾ ನಾನು ನೀರು ಹಾಕ್ಕೊಂಡು ಸೀಟಿ ಹೊಡೆಯೋಕ್ಕಿಟ್ಟೆ. ವಿಸಿಲ್ ಬರಲಿ, 3 ವಿಸಿಲ್ ಬರೋ ತನಕ ಬಿಟ್ಟೆ ಫ್ರೆಂಡ್ಸ್. 3 ವಿಸಿಲ್ ಬರೋಕ್ಕೆ ಇಟ್ಟು ಇಲ್ಲಿ ಕಾಯಿಪಲ್ಯನೂ ಏನೂ ಮಾಡಿರಲಿಲ್ಲ, ಹಾಗಾಗಿ ರೊಟ್ಟಿ ಮಾಡ್ತಾಯಿದ್ರು. ಅದಕ್ಕಾಗಿ ಈರುಳ್ಳಿ ಇದು ಏನಿದು ಮೂಲಂಗಿ ಇತ್ತು ಮನೆಯಲ್ಲಿ, ಹೊಲದಿಂದ ತಂದಿದ್ದು, ಕಳಿಸಿದ್ರು ಊರಿಂದ. ಅದನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡು ಹಸಿ ಪಲ್ಯ ಇತ್ತು, ಅದನ್ನು ಮೂಲಂಗಿದು ಮೂಲಂಗಿ ಪಲ್ಯ ಎರಡು ಕಟ್ ಮಾಡಿಕೊಂಡು ಉಪ್ಪು ಖಾರ ಹಾಕ್ಕೊಂಡು ಅಂದರೆ ಆಯಿತು, ರೊಟ್ಟಿ ಜೋಡಿ ತಿನ್ನೋಕೆ ಬರುತ್ತೆ ಅಂಥೇಳಿ ಮಾಡ್ಕೋತಾ ಇದ್ದೆ. ಹಾಗೆ ಇಲ್ಲಿ ವಿಸಿಲು ಆಯಿತು, ಮತ್ತು ಪಲ್ಯನೂ ಕಟ್ ಮಾಡೋದನ್ನು ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ ವಿಸಿಲ್ ಆಯಿತು, ಬಂದ್ ಮಾಡಿದೆ. ಇಲ್ಲಿ ಉಪ್ಪು ಖಾರ ಹಾಕ್ಕೊಂಡ್ಬಿಟ್ಟು ತೆಗೆದಿಟ್ಕೊಂಡ್ಬಿಟ್ಟೆ. ಆಮೇಲೆ ಜಳಕ ಮಾಡಬೇಕಾಗಿತ್ತು. ನಾನು ಸ್ನಾನ ಮಾಡಿ ಪೂಜೆ ಮಾಡಿಕೊಂಡೆ. ಲೇಟ್ ಆಯಿತು ಎಲ್ಲ ಇವತ್ತು, ಸ್ವಲ್ಪ ಲೇಟಾಗೆ ಮಾಡಿದೆ. ಅದಕ್ಕೆ ಎಲ್ಲ ಪೂಜೆ ಮುಗಿಸ್ಕೊಂಡೆ. ಅನ್ನ ಏನು ಫ್ರೆಂಡ್ಸ್ ಸಖತ್ತಾಗಿ ಬಂದಿತ್ತು. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತ ನೀವು ಹೇಳಬೇಕು, ಕಾಮೆಂಟ್ ಸೆಕ್ಷನ್ನಲ್ಲಿ ಹೇಳಿ. ನೋಡಿ ಇಲ್ಲಿ ಹೂವು ಆಗಿದೆ ನಮ್ಮ ಗಿಡದಲ್ಲಿ. ಅದೇ ನಾನು ಪೂಜೆ ಮುಗಿಸ್ದೆ ನೋಡಿ. ಇಲ್ಲಿ ನನ್ನ ಮಗಳು ಆಟ ಆಡ್ತಿದ್ದಾಳೆ. ನನ್ನ ತಮ್ಮ ಬಂದಿದ್ದ, ನಮ್ಮ ಅಪ್ಪಾಜಿಗೆ ಸ್ನಾನ ಮಾಡಿಸೋಕ್ಕೆ ಅಂತ ಹೇಳಿಬಿಟ್ಟು. ಅವ್ನು ಹೋಗ್ತಾ ಇದ್ದ, ಅವನ ಜೋಡಿ ಆಕಿನೂ ಒಂದು ರೌಂಡ್ ಬೇಕು ಅಂತಂದೇಳಿ ಹಠ ಮಾಡಿ ಹೋಗ್ತಾಯಿದ್ಲು. ಹಂಗೆ ಹೋಗ್ತಿದ್ರೆ ಮಿರ್ಚಿ ಬಜ್ಜಿ ತೊಗೊಂಡು ಬನ್ನಿ ಬಿಸಿದು ಅಂತ ಹೇಳಿದೆ. ಅವ್ರು ಹೋಗಿ ತೊಗೊಂಡು ಬಂದರು. ಅವರು ನಮ್ಮ ತಮ್ಮನೂ ತಿಂದ, ನಾವು ತಿಂದ್ವಿ. ನಮ್ಮದು ದಿನ ಹೀಗಾಗಿತ್ತು ಫ್ರೆಂಡ್ಸ್. ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್.